ಕಾರ್ಮಿಕ ಕಾನೂನು ತಿದ್ದುಪಡಿ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ ಸಿಐಟಿಯು ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದ ಅನಂತರಾಮ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಸಿಐಟಿಯು ಮುಖಂಡ ಮಹದೇವಮ್ಮ ನೇತೃತ್ವದಲ್ಲಿ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಹದೇವಮ್ಮ ಮಾತನಾಡಿ, ಕೇಂದ್ರ ಸರ್ಕಾರ ಕಾರ್ಮಿಕರು ಹಾಗೂ ಕೂಲಿಕಾರರಿಗೆ ಹೊರೆ ಆಗುವ ಕಾನೂನು ಮಾಡಿ ಅಪಾಯ ತಂದು ಒಡ್ಡುತ್ತಿದ್ದಾರೆ. ಕೂಡಲೇ ಅದನ್ನು ರದ್ದುಪಡಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಇದಲ್ಲದೆ ಅಗತ್ಯ ವಸ್ತುಗಳ ಬೆಲೆಗಳನ್ನು ಇಳಿಕೆ ಮಾಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಿಐಟಿಯು ಮುಖಂಡೆ ಮಹದೇವಮ್ಮ, ಮಂಟೇಸ್ವಾಮಿ, ಗುರುಸ್ವಾಮಿ, ಆನಂದ, ಶಿವಕುಮಾರ, ಧ್ರುವ, ಗೌರಮ್ಮ ಸೇರಿದಂತೆ ಹಲವರು ಇದ್ದರು.
ಏನಾದ್ರೂ ನಾಲ್ಕು ಕೋಡ್ಗಳಾಗಿ ವಿಂಗಡಣೆ ಮಾಡಿ ಕೋಡ್ಗಳೇನಾದ್ರು ಜಾರಿ ಆಯ್ತು ಅಂತ ಹೇಳಿದ್ರೆ ಇವತ್ತು ಕಾರ್ಮಿಕರಿಗೆ ಉಳುಗಾಲವೇ ಇಲ್ಲ ಅನ್ನುವಂತ ಅದರಲ್ಲಿ ಇರ್ತಕ್ಕಂಥ ಸಾರಾಂಶವನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆ ನೋ ನಾಲ್ಕು ಕೋಡ್ಗಳಾಗಿ ಏನು ವಿಂಗಡಣೆ ಮಾಡಿದ ಕೇಂದ್ರ ಸರ್ಕಾರ ಅದನ್ನ ಕೂಡಲೇ ರದ್ದು ಮಾಡಬೇಕು. ಈಗೇನು ಸಮರ್ಪಕವಾಗಿ ಎಲ್ಲಾ ಕಾರ್ಮಿಕರಿಗೆ ಕಾನೂನುಗಳನ್ನ ಜಾರಿ ಆಗ್ಬೇಕು. ಇವತ್ತು ದಿನನಿತ್ಯ ಬಾಧಿಸ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆ ಇಳಿಬೇಕು, ರೈತರ ಪರವಾದಂತ ನೀತಿಗಳು ಬರಬೇಕು. ಈಗ ದಿನ ಏನು ದಿನನಿತ್ಯ ಮಹಿಳೆಯರ ಏನು ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ, ಅವೆಲ್ಲವೂ ನಿಲ್ಬೇಕು ಅನ್ನೋ ಸಂಬಂಧಪಟ್ಟಾಗೆ ಇವತ್ತು ಇಡೀ ದೇಶಾದ್ಯಂತ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡಿರ್ತಕ್ಕಂಥ ನಾಲ್ಕು ಕೋಡ್ಗಳನ್ನ ತರಬಾರ್ದು ಅಂತೇಳಿ ಆ ಪ್ರತಿಯನ್ನ ಸುಟ್ಟು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಹಾಗಾಗಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ಯಾಕೆಂದ್ರೆ ಇವತ್ತು ಆ ಕೋಡ್ಗಳನ್ನ ತಂದ್ರೆ ಇವತ್ತು ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಇವತ್ತು ಉಳಿಯುವಂತ ಇದೇ ಇಲ್ಲತಕ್ಕಂಥದ್ದು ಇವತ್ತು ಏನು ಬೆಂಕಿಯಿಂದ ಬಾಣಲಿಗೆ ಎನ್ನುವಂಥದ್ದು ಇವತ್ತು ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಉದಾರೀಕರಣ ನೀತಿ ಒಂದ್ ಕಡೆ ಆದ್ರೆ, ಖಾಸಗೀಕರಣ ಒಂದ್ ಕಡೆ ಆದ್ರೆ, ಇವತ್ತು ಕಾರ್ಮಿಕ ಕಾನೂನುಗಳು ತರಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಜಾರಿ ಮಾಡ್ತಕ್ಕಂಥದ್ದು. ಇದನ್ನ ವಿರೋಧಿಸಿ ಇವತ್ತು ರಾಷ್ಟ್ರವ್ಯಾಪ್ತಿ ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಜುಲೈ ಒಂಬತ್ತನೇ ತಾರೀಕು ಇಡೀ ದೇಶಾದ್ಯಂತ ಬಂದ್ನ ಮಾಡ್ಲಿಕ್ಕೆ ಇಡೀ ಸಾರ್ವತ್ರಿಕ ಮುಷ್ಕರವನ್ನ ನಾವು ಜುಲೈ ಒಂಬತ್ತಕ್ಕೆ ಮಾಡ್ತೇವೆ. ಅದ್ರ ಭಾಗವಾಗಿ ನಾವು ಇವತ್ತು ಪ್ರತಿಯನ್ನ ಕಾರ್ಮಿಕ ಕಾನೂನುಗಳನ್ನ ಆ ಏನು ಇವತ್ತು ಕೋಡ್ಗಳು ತಂದಿದ್ದಾರೆ ಅದನ್ನ ಸುಟ್ಟು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಕೂಡ ಸ್ವಾಗತನ ಬಯಸ್ತಾ, ಯಾಕೆ ಈ ಹೋರಾಟ ಅಂತೇಳಿ ಈಗಾಗ್ಲೇ ಎಲ್ಲಾ ಕಡೆನೂ ಕೂಡ ಏನು ಈ ತಿಂಗಳು ಇಪ್ಪತ್ತನೇ ತಾರೀಕು ಅಂದ್ರೆ ಇವತ್ತು ಇಡೀ ದೇಶಾದ್ಯಂತ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡಲು ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ನಾವು ಇವತ್ತು ಸಾರ್ವತ್ರಿಕ ಮುಷ್ಕರವನ್ನ ಮಾಡ್ಬೇಕು ಅಂತೇಳಿ ದೇಶಕ್ಕೆ ಕರೆ ಕೊಟ್ಟಿದ್ದಂಥದ್ದು. ಇವತ್ತು ಅದನ್ನ ಮುಂದೂಡಲಾಗಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯುದ್ಧ ನಡೀತಾ ಇದೆ. ಅಂದ್ರೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಘಟನೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ದೇಶದಲ್ಲಿ ಯುದ್ಧ ನಡೀತಾ ಇರೋದ್ರಿಂದ ನಾವು ಅದನ್ನ ಆ, ಜುಲೈ ಒಂಬತ್ತಕ್ಕೆ ನಾವು ಮುಂದೂಡಿದ್ದೇವೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಏನು ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳಿದ್ದನ್ನ ಇವತ್ತು ಒಂಬತ್ನಾಲ್ಕು ಕೋಡ್ಗಳಾಗಿ ಇವತ್ತು ವಿಂಗಡಣೆ ಮಾಡಿ ಇವತ್ತು ಕಾರ್ಮಿಕ ಕಾನೂನುಗಳನ್ನೇ ನಾಶ ಮಾಡಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಹೊರಟಿದೆ.